ಕೆಲಸ ಇಲ್ಲ, ಸಂಬಳ ಇಲ್ಲ, ಬಾಡಿಗೆ ಕಟ್ಟಿಲ್ಲ, ತರಕಾರಿ ಇಲ್ಲ, ಹಾಲಿಲ್ಲ, ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮನೆ ಕಟ್ಟಿಲ್ಲ, ಸೈಟ್ ತಗೊಂಡಿಲ್ಲ, ಬಂಗಾರ ಇಲ್ಲ. ಅಬ್ಬಬ್ಬಾ, ಎಷ್ಟೆಲ್ಲ ಸಮಸ್ಯೆಗಳು ಅಲ್ವಾ ಫ್ರೆಂಡು? ಒಂದ್ ಹೇಳ್ತೀನಿ ನೆನ್ಪಿಟ್ಕೊಳ್ಳಿ, ನಮ್ಮ ದೇಹದ ಆರೋಗ್ಯ ಎಲ್ಲಿವರೆಗೂ ಚೆನ್ನಾಗಿರುತ್ತೋ ಅಲ್ಲಿವರೆಗೂ ನಮಗೆ ಸಾವಿರ ಸಮಸ್ಯೆಗಳಿರುತ್ತೆ. ಯಾವಾಗ ನಮ್ಮ ದೇಹದ ಆರೋಗ್ಯ ಕೆಡುತ್ತೋ ಆಗ ಉಳಿಯೋದು ಒಂದೇ ಸಮಸ್ಯೆ, ಅದು ಆರೋಗ್ಯ ಸಮಸ್ಯೆ. ಎಲ್ಲ ಸಮಸ್ಯೆಗಳನ್ನ ಎದುರಿಸೋಕೆ ಮೊದಲು ನಾವು ಚೆನ್ನಾಗಿರ್ಬೇಕು. ಊಟ ಇಲ್ಲದೆ, ನಿದ್ದೆ ಇಲ್ಲದೆ ಎಲ್ಲದ್ರ ಬಗ್ಗೆ ಯೋಚನೆ ಮಾಡಿ ಆರೋಗ್ಯ ಕೆಟ್ಟಾಗ ಏನ್ ಪ್ರಯೋಜನ ಹೇಳಿ? ಇವತ್ತು ನಾವು ಚೆನ್ನಾಗಿದ್ದೀವಾ? ಕೈಕಾಲು ಚೆನ್ನಾಗಿದ್ದು ಹತ್ತೋಕೆ ಇಳಿಯೋಕೆ ಆಗ್ತಿದ್ಯಾ? ಖುಷಿ ಪಡಿ, ದೇವರಿಗೆ ಕೃತಜ್ಞತೆ ಹೇಳಿ. ಆಮೇಲೆ ನಿಧಾನವಾಗಿ ಕೂತು ಎಲ್ಲಾ ಸಮಸ್ಯೆ ಎದುರಿಸುವಿರಂತೆ. ಹೇಗೆ ಬದುಕು ಕಟ್ಕೋಬೇಕು, ದುಡ್ಡು ಹೇಗ್ ಮಾಡ್ಬೇಕು, ಕಾರ್ ಹೇಗ್ ತಗೋಬೇಕು, ಇ ಎಂ ಐ ಕಟ್ಬೇಕಾ, ಆಮೇಲೆ ಯೋಚನೆ ಮಾಡಿ. ಆದ್ರೆ ಅದೆಲ್ಲದಕ್ಕಿಂತ ಮುಖ್ಯವಾದದ್ದು ಸರಿಯಾದ ಊಟದ ಕ್ರಮ, ನಿದ್ದೆ, ವ್ಯಾಯಾಮ, ಮನಸ್ಸು ದೇಹನ ದೃಢವಾಗಿಟ್ಕೊಳ್ಳೋದು. ಯಾಕೆಂದ್ರೆ ಆರೋಗ್ಯ ಸರಿ ಇಲ್ಲ ಅಂದ್ಕೊಳ್ಳಿ.